ಗಿಡ ಈಗ ರಾತ್ರಿ ಜಾಸ್ತಿ ರೀ, ಹಗಲಿ ಕಡಿಮೆ ಇರ್ತೈತಿ ಈ ಟೈಮ್.
ಹ್ಮ್ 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 ಹ್ಮ್
ಈಗ ಬೆಳೆಯಂಗಿಲ್ರಿ ಅದ, ಹಗಲಿ ಜಾಸ್ತಿ ಬೆಳಿತೈತೆ. ಅಂದ್ರ ಸೂರ್ಯನ ಕಿರಣದ ಮ್ಯಾಗ ಬೆಳಿತೈತೆ, ಉಷ್ಣಾಂಶ ಬೇಕ ಅದಕ್ಕ.
ಹ್ಮ್ ಹ್ಮ್
ಆ ಉದ್ದೇಶಕ್ಕನ ಇದನ್ನ ಲೈಟ್ ಹಾಕಿದ್ದ.
ಸರ್. ಬರೇ ಸಸಿ ಬೆಳೆಸೋದಕ್ಕಷ್ಟೇ ನೀವು ಹಾಕಿರೋದ್ ಲೈಟ್, ಹೂಗೆಲ್ಲ?
ಆ ಹ್ಞೂನ್ರಿ, ಸಸಿ ಬೆಳಸ್ ಹೂವಿಗಲ್ರಿ ಬಂತಂದ್ರ ಸರ ಒಂದ್ ಒಮ್ಮೆ ಕಟಾವ್ ಮಾಡಿದ್ರ ಒಂದ ಐದ್ ಕ್ವಿಂಟಲ್ ಅಂಕರ ಬರ್ತದ.
ಹ್ಮ್ ಹ್ಞೂ ಸರ್, ಐದು ಕ್ವಿಂಟಲ್ ಸರ್.
ಹ್ಮ್ ನಾಲ್ಕರಿಂದ ಐದ್ ಕ್ವಿಂಟಲ್ ಬರ್ಬೋದು ಅಂತೇಳಿ.
ಸೈಂಟ್ ಸೈಂಟ್ ವೈಟ್ ಅಂತ ಸರ್ ಅದು.
ಹ್ಞೂ ರೀ.
ಎಷ್ಟು ತಳಿಗಳಿರ್ಬೋದು ಸರ್ ನಿಮಗೆ ತಿಳಿದ ಮಟ್ಟಿಗೆ?
ಏನ್ ಸೇಂಟ್ ವೈಟ್ ಐತ್ರಿ, ಪೂರ್ಣಿಮಾ ಐತಿ, ಪೇಪರ್ ವೈಟ್ ಅಂತ ಐತಿ, ಕರ್ನೂಲ್, ಚೀನಾ ವೈಟ್, ಮಾರಿಗೋಲ್ಡ್, ಇವು ಇಷ್ಟು ಈಗ ಇಲ್ಲಿ ಲೋಕಲ್ ನಮ್ಮ ಏರಿಯಾದಾಗ ಬೆಳಿ ಅಂತದ.
ಹ್ಞೂ ಹಾಂ ಸರ್, ಹಾಂ ಸರ್, ಹಾಂ ಹಾಂ ಸರ್, ಹಾಂ
ಒಂದ್ ಆರು ಏಳು ತಳಿ ಐತ್ರಿ.
ಆರು ತಳಿ.
ಆಸ್ಟ್ರಾ ಅಂತ ಐತಿ, ಗಲಾಟೆ ಒಂದಿನ ಅಲ್ಲಿ ಹೆಚ್ಚಿಗೆ ಆಕತಿ, ಒಂದಿನ ಇಲ್ಲಿ ಹೆಚ್ಚಿಗೆ ಆಕತಿ, ಒಂದಿನ ಗದಿನಾಗ ಹೆಚ್ಚಿಗೆ ಆಕತಿ.
ಹಾಂ ರೀ. ಹ್ಞೂ ಹ್ಞೂ ಹ್ಞೂ
ಹಂಗ ನಿಖರವಾಗಿ ಎಲ್ಲಿ ಸಿಗಂಗಲ್ಲ.
ಎಲ್ಲ ಈಗ ಹೆಂಗೆ ಕೆ ಜಿ ರೀ?
ಈಗ ನೂರು ರೂಪಾಯಿಲಿದ್ದ ಐವತ್ತು ರೂಪಾಯಿ ಮಟನ ಐತೆ.
ಹಾಂ ಸರ್,
ನೂರುನು ಹೋಗ್ಯಾವ್ರಿ.
ಈ ಮುನ್ನೂರು ರೂಪಾಯಿ ಕೆ ಜಿ ಅಂದ್ರೆ ಮೂವತ್ತು ಸಾವಿರ ರೂಪಾಯಿ ಕ್ವಿಂಟಲ್ ಆತ್ರಿ.
ಹಾ ಆಕೈತ್ರಿ.
ಹಾಂ, ಒಂದ್ ಸರಿ ಕಟಾವು ಮಾಡಿದ್ರೆ ಎಷ್ಟಾಗತ್ತೆ ರೀ ಅದು? ಹಾಗ
ಒಂದ್ ಸರಿ ಕಟಾವ್ ಮಾಡಿದ ಅದ ಏನ್ ಹೇಳ್ತೀನಿ ರೀ, ಐದ್ ಕ್ವಿಂಟಲ್ ಹಿಂಗ ಆಕೈತೆ.
ಅಯ್ಯಪ್ಪ.
ಹಾ ಆಕೈತಿ.
ಹ್ಞೂ
ಇಷ್ಟು ನಮ್ಗ ಬರ್ತೈತೆ ಅನ್ನಂಗಲ್ಲ.
ಓಹ್, ಒಂದ್ಸರಿ ಬಂದ್ ಬಿಡ್ಬೋದು, ಒಂದ್ಸರಿ ಬರ್ತಾ ಇರ್ಬೋದು.
ನೂರಕ್ಕೆ ಹತ್ತು ಲಾಸನ ಜಾಸ್ತಿ ಆಕತ್ತೆ.
ಹ್ಞೂ
ಈಗ ನೂರ್ ಹಾ ನೂರಕ್ಕೆ ಹದಿಮೂರು ರೂಪಾಯಿ ಕಮಿಷನ್ ಇರ್ತದೆ ಅವ್ರಿಗೆ, ಹೂವಿನವ್ರಿಗೆ.
ಪ್ರಯತ್ನ ಮಾಡೋದು ನಮ್ಮ ಕೆಲಸ. ಹ್ಞೂ ರೀ, ಹ್ಞೂ ರೀ, ಹ್ಞೂ ಸರ್,
ನಾವು ಮೂರ್ ದಿನ ಬಿಟ್ಟಿವಿ ಅಂದ್ರೆ ಆತ, ನಾಲ್ಕನೇ ದಿನಕ್ಕೆ ಎಣ್ಣೆ ಹೊಡಿಬೇಕು, ಔಷಧ ಸ್ಪ್ರೇ ಮಾಡ್ಬೇಕು.
ಸ್ಪ್ರೇ ಮಾಡ್ಲೇಬೇಕ್ರೆ. ನಮಸ್ತೆ, ಅಗ್ರಿಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಗದಗ ಜಿಲ್ಲೆಯ ಗದಗ ತಾಲೂಕಿನ ಹೊಸೂರು ಗ್ರಾಮದಲ್ಲಿದ್ದೇನೆ. ಇಲ್ಲಿ ಹೊಸೂರು ಗ್ರಾಮದ ರೈತರು ಒಂದು ವಿಶೇಷವಾದ ಒಂದು ಅಳವಡಿಸ್ಕೊಂಡ್ರೆ ಅದು ಏನಪ್ಪಾ ಅಂತಂದ್ರೆ ಹೊಲ ತುಂಬಾ ಲೈಟ್ ಹಾಕ್ಯಂಡ್ರ. ನೋಡ್ಬೋದು ನೀವೆಲ್ಲ, ಎಲ್ಲಿ ಹೆಂಗ್ ನೋಡಿದ್ರು ಲೈಟ್ ಕಾಣ್ತಾವು. ಅದಕ್ಕೆ ಕಾರಣ ಏನು ಅಂತ ಅವ್ರನ್ನ ಕೇಳೋಣ. ಜೊತೆಗೆ ಇವರೊಂದು ಸಸಿನೂ ಹಚ್ಚಾರ, ಆ ಸಸಿ ಯಾವ್ದು ಮತ್ತ ಅದು ಯಾಕೆ ಹಚ್ಚಾರ ಅಂತನ ಆ ಜೊತೆಗೆ ಮಾತಾಡೋಣ. ಯಾವಾಗಲೂ ಅಂತದ ಇವರು ಒಬ್ಬ ರೈತ ವಿಜ್ಞಾನಿ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಇಡೀ ಹೊಲಕ್ಕ ಲೈಟ್ ಹಾಕೊಂಡ್ರ ಅದಕ್ಕೆ ಅದು ಯಾಕೆ ಹಾಕೊಂಡ್ರ ಕೇಳೋಣ. ಸರ್ ನಮಸ್ತೆ ಸರ್.
ನಮಸ್ಕಾರ ಸರ್.
ಸರ್ ನಿಮ್ಮ ಹೆಸರು ಸರ್?
ಸ್ವಾಮಿ ವಿವೇಕಾನಂದ ಅಂತ ಸರ್. ಈಗ ಇಪ್ಪತ್ತು ಗುಂಟೆದಾಗ ಲೈಟ್ ಹಾಕಿವಿ ಸರ್ ನಾವು.
ಇಪ್ಪತ್ತು ಗುಂಟೆದಲ್ಲಿ ಸರ್?
ಹ್ಞೂ ರೀ, ಅಂದ್ರೆ ಅರ್ಧ ಎಕರೆ, ಅರ್ಧ ಎಕರೆ ರೀ.
ಹ್ಮ್ ಅರ್ಧ ಎಕರೆ ಸರ್. ಹಾಂ ಸರ್.
ಒಂದ್ ನೂರ ಎಂಬತ್ತು ಲೈಟ್ ಹಾಕಿವಿ ಸರ್ ನಾವು.
ಅರ್ಧ ಅಂದ್ರೆ ಸರ್ ಇಪ್ಪತ್ತು ಗುಂಟೆಯಲ್ಲಿ ಲೈಟ್ ಹಾಕೊಂಡ್ರೆ ಸರ್ ಅದು ಒಂದೂರ ಒಂದೂರ ಎಂಬತ್ತು ಲೈಟ್ ಸರ್.
ಎಂಬತ್ತು ಲೈಟ್ ಅದಾವ್ರಿ ಅವು. ಹ್ಞೂ ಸರ್.
ಸರ್ ಈ ಒಂದೂರ ಎಂಬತ್ತು ಲೈಟ್ ಯಾಕೆ ಹಾಕಿದ್ರಿ?
ಹ್ಞೂ ಅಂದ್ರೆ ಇದು ಸೇಂಟ್ ವೈಟ್ ಅಂತೆ ಶಾವಂತಿಗೆ ರೀ ಇದು, ಶಾವಂತಿಗೆ.
ಸೇಂಟ್ ವೈಟ್ ಸೇವಂತಿಗೆ ಸರ್.
ಹ್ಞೂ ಸರ್.
ಹಾಂ ಸರ್, ಇನ್ನ ಹೂವು ಇಲ್ಲ ಸರ್.
ಈಗ ಹಚ್ಚಿದ್ ಸರ್ ಅದು, ಇನ್ನೂ ಲೇಟ್ ಆಕತ್ರಿ ಅದು.
ಸರ್ ಇದು ಹೂವಿಗೆ ಹಚ್ಚಿರೋ?
ಈಗ ಅದು ಗಿಡ ಈಗ ರಾತ್ರಿ ಜಾಸ್ತಿ ರೀ, ಹಗಲಿ ಕಡಿಮೆ ಇರ್ತೈತಿ ಈ ಟೈಮ್.
ಹ್ಮ್ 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 ಹ್ಮ್
ಈಗ ಬೆಳೆಯಂಗಿಲ್ರಿ ಅದು, ಹಗಲಿ ಜಾಸ್ತಿ ಬೆಳಿತೈತೆ.
ಅಂದ್ರ ಸೂರ್ಯನ ಕಿರಣದ ಮ್ಯಾಗ ಬೆಳಿತೈತೆ, ಉಷ್ಣಾಂಶ ಬೇಕು ಅದಕ್ಕ.
ಹ್ಮ್ ಹ್ಮ್
ಆ ಉದ್ದೇಶಕ್ಕನ ಇದನ್ನ ಲೈಟ್ ಹಾಕಿದ್ದ
ಸರ್. ಬರೇ ಸಸಿ ಬೆಳೆಸೋದಕ್ಕಷ್ಟೇ ನೀವು ಹಾಕಿರೋದ್ ಲೈಟ್, ಹೂವಿಗೆಲ್ಲ
ಆ ಹ್ಞೂ ರೀ. ಸಸಿ ಬೆಳಸ್ ಹೂವಿಗಲ್ರಿ, ಹೂ ಬರ್ತೈತೆ. ಇನ್ನು ಎರಡು ಎರಡು ಎರಡೂವರೆ ತಿಂಗಳಿಗೆ ಲೈಟ್ ತೆಗೆದು ಬಿಡ್ತೀವಿ ಸರ್ ನಾವು.
ಹೂ ಬರೋವತ್ತಿ ಲೈಟ್ ತೆಗೆದ ಬಿಡ್ತೇವ್ರಿ
ತೆಗೆದು ಬಿಡೋದ್ರಿ ಹಿಂಗ್ರಿ.
ಸರ್. ಅದು ಒಂದ್ ಕಾನ್ಸೆಪ್ಟ್ ಅಲ್ಲ.
ಹ್ಞೂ ಹ್ಞೂ ರೀ.
ಆ ಏನಂದ್ರ ಈಗ ಹೂವಿಗೆ ಏನೋ ಬೆಳಕ್ ಬೇಕು ಅಂತ ನಾವು ತಿಳ್ಕೊಂಡಿದ್ವಿ, ಹೂವು ಬೆಳಕಲ್ಲ.
ಹ್ಞೂ ಇಲ್ರಿ ಇಲ್ರಿ ಇಲ್ಲ, ಸಸಿ ಬೆಳೆಸೋದಕ್ಕಾಗ್ಲಿ ಇದನ್ನ ಲೈಟಿಂಗ್ ಸರ್.
ಈಗ ನೀವು ಸಸಿ ಬೆಳೆಸೋದಕ್ಕಾಗಿ ಹೋ ಹೋ ಇದು ಸಸಿ ಬೆಳೆಸೋದಕ್ಕೆ ಲೈಟಿಂಗ್ ಸರ್ ಇದೆಲ್ಲ.
ಹ್ಞೂ ರೀ
ಹಾ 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 ಸರ್. ಸರ್ ಈ ಸಸಿ ರೀ ಸರ್, ಸಸಿ ಹೆಸರು
ಹ್ಞೂ ರೀ. ಸೇಂಟ್ ವೈಟ್ ಅಂತೇಳಿ ಸರ್ ಅದು.
ಸೇಂಟ್ ವೈಟ್ ಸರ್,
ಹ್ಞೂ ರೀ, ಶಾವಂತಿಗೆ.
ಸೇಂಟ್ ವೈಟ್ ಸೇವಂತಿಗೆ ಸರ್.
ಹ್ಞೂ ರೀ.
ಸರ್ ಇದು ಎಷ್ಟು ದಿನಕ್ಕೆ ಬರುತ್ತೆ?
ಈಗ ಒಂದು ತಿಂಗಳ ನಾಲ್ಕು ದಿನ ಆತ್ರಿ ಹಚ್ಚಿದ.
ಒಂದು ತಿಂಗಳ ನಾಲ್ಕು ದಿವ್ಸ ಸರ್.
ಹ್ಞೂ ರೀ.
ಅಂದ್ರೆ ಎಷ್ಟು ದಿನಕ್ಕೆ ಹೂ ಬರುತ್ತೆ ಸರ್?
ಒಂದು ಎರಡೂವರೆ ತಿಂಗಳ ಮೂರು ತಿಂಗಳು ಬೇಕು ರೀ.
ಎರಡೂವರಿಂದ ಮೂರು ತಿಂಗಳು ಸರ್.
ಹ್ಞೂ ರೀ
ಈ ಮೂರು ತಿಂಗಳವರೆಗೆ ಲೈಟ್ ಬೇಕು ಸರ್,
ಹ್ಞೂ ರೀ, ಮೂರು ತಿಂಗಳು ಲೈಟ್ ಬೇಕು ರೀ.
ಲೈಟ್ ಬೇಕ್ರಿ.
ಹ್ಞೂ ರೀ.
ಉದ್ದೇಶ ಇಷ್ಟ ಸರ್, ಈ ಸಸಿನ ಬೆಳ್ಸಕ
ಬೆಳೆಸೋ ಸಲುವಾಗಿ ಅಷ್ಟಕ್ಕ ರೀ ಈಗ ಅದನ್ನ ಇದನ್ನ ಹಚ್ಚಿದ್ರಿ, ಲೈಟ್ ಹಚ್ಚಿದ್ರಿ.
ಲೈಟ್ ಹಾಕಿದ್ದು ಸರ್.
ಹ್ಞೂ ಸರ್.
ಸರ ಇದನ್ನ ಎಲ್ಲಾರ ನೋಡಿದ್ರ ಅಥವಾ ನೀವೇ ಸ್ವತಃ ವಿಚಾರ ಮಾಡಿದ್ರ?
ಇಲ್ರಿ, ಬೆಂಗಳೂರು ಕಡೆ ಮಾಡ್ಯಾರ್ರಿ ಸರ್ ಅದನ್ನ.
ಬೆಂಗಳೂರು ಕಡೆ ಮಾಡ್ಯಾರ.
ಮಾಡ್ಯಾರ್ರಿ.
ಹ್ಮ್ ಹಾಂ ಹಾಂ
ಹಂಗ ಯೂಟ್ಯೂಬ್ನಾಗ ನೋಡಿ ಅವ್ರದ ನಂಬರ್ ತೊಗೊಂಡ್ವಿ.
ಹಾಂ ಸರ್.
ಹಿಂಗೆ ಮಾಡ್ರಿ ಅಂತಂದ್ರೆ ಇಲ್ಲಿ ಮಹೇಶ್ ಹೊಡಿವಿ ಅಂತೇಳಿ ಒಬ್ಬ ನಮ್ಮ ದೋಸ್ತ ಅದಾನ್ರಿ.
ಹಾಂ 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 ಹ್ಞೂ ಸರ್.
ಅವ ಹಿಂಗೆ ಮಾಡನ್ ತೋರ್ಪ, ಬೇಷ್ ಬರ್ತೈತೆ ಅದ ಅಂದ್ರ ಅವನು ಮಾಡವನ ರೀ.
ಹಾಂ ಹಾಂ
ಅವಂದ ಕರೆಂಟಿಂದ ಇದು ಇಲ್ಲ.
ಹಾಂ ಹಾಂ ಫೆಸಿಲಿಟೀಸ್ ಇಲ್ಲ.
ಹಾಂ, ನಮಗ ಇಲ್ಲೇ ಮನಿ ಐತಿ, ನಮ್ದು ನಿರಂತರ ಜ್ಯೋತಿ ಐತಿ, ನೈಟ್ ಬೇಕಲ್ರಿ.
ಹಾಂ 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 ಹಾಂ
ಈಗ ತೋಟದ ಲೈನ್ ದೌಡ್ ಹೋಗ್ಬಿಡ್ತತೆ,
ಹಾಂ ಹಾಂ ಈ ಬ ಬೇಕಾಗಿರೋದ ರಾತ್ರಿ ಕರೆಂಟ್ ಬೇಕಲ್ಲ.
ರಾತ್ರಿ ಬೇಕಲ್ರಿ.
ಹಾಂ ಹಾಂ ಹಾಂ
ಅದಕ್ಕೆ ನಾವ್ ಏನ್ ಮಾಡಿದ್ವಿ ಅಂದ್ರ, ಈಗ ನಿಂದಕ್ ಮಾಡಪ್ಪ ಗೊತ್ತಾಕತಿ ಅಂತ ಅನ್ನೋದು ಗೊತ್ತಾಕತಿ ಅಂತೇಳಿ ಅವ ಮಹೇಶ್ ಒಡವಿ ಅಂತೇಳಿ ಅವನ ಹೆಚ್ಚಿನ ಇದನ್ನ ಕೊಟ್ಟ ಒತ್ತು ಕೊಟ್ಟ ಮಾಡ್ಸ್ಯಾನ್ರಿ
ಎಷ್ಟು ಇಳುವರಿ ಬರುತ್ತ, ಯಾವ ಥರ ಬೆಳೆ ಬರುತ್ತ? ಹಾಂ ಹಾಂ ಮಾಡಿ ಸರ್. ಸರ್ ಇದು ಹಗಲಿ ಅಂದ್ರ ಬೆಳಿಗ್ಗೆ ಸೈಂಟ್ ಸೈಂಟ್ ವೈಟ್ ಅಂತ ಸರ್.
ಅಂತೇಳಿ.
ಅದು ಎಷ್ಟು ತಳಿಗಳಿರ್ಬೋದು ಸರ್ ನಿಮಗೆ ತಿಳಿದ ಮಟ್ಟಿಗೆ?
ಹ್ಞೂ. ಏನ್ ಸೇಂಟ್ ವೈಟ್ ಐತ್ರಿ, ಪೂರ್ಣಿಮಾ ಐತಿ, ಪೇಪರ್ ವೈಟ್ ಅಂತ ಐತಿ, ಕರ್ನೂಲ್, ಚೀನಾ ವೈಟ್, ಮಾರಿಗೋಲ್ಡ್, ಇವು ಇಷ್ಟು ಈಗ ಇಲ್ಲಿ ಲೋಕಲ್ ನಮ್ಮ ಏರಿಯಾದಾಗ ಬೆಳಿ ಅಂತದ.
ಹ್ಞೂ ಹಾಂ ಸರ್. ಹಾಂ ಸರ್. ಹಾಂ ಹಾಂ ಸರ್. ಹಾಂ
ಒಂದ್ ಆರು ಏಳು ತಳಿ ಐತ್ರಿ.
ಆರು ತಳಿ.
ಆಸ್ಟ್ರಾ ಅಂತ ಐತಿ, ಗಲಾಟೆ ಅಂತ ಐತಿ, ಎಲ್ಲವೂ ಅದಾವ್ರಿ ವೆರೈಟಿ ವೆರೈಟಿ.
ಹಾಂ ರೀ. ಹಾಂ ರೀ. ಹಾಂ ಇದ್ರಾಗ ಈ ಸೈಂಟ್ ವೈಟ್
ಅಂದ್ರೆ ಇದು ಒಟ್ಟು ಜಾಸ್ತಿ, ಇದು ಡಿಮಾಂಡ್ ಜಾಸ್ತಿ.
ಡಿಮಾಂಡ್ ಜಾಸ್ತಿ ರೀ.
ಈಗ ಗಲಾಟೆಗೆ ಡಿಮಾಂಡ್ ಇರಂಗಿಲ್ಲ.
ಹೌದು ಗಲಾಟೆ.
ಈಗ ಪೂರ್ಣಿಮಾ ಅಂತೀವಿ, ಆ ಹೂವು ಎಲ್ಲ ಟೈಮ್ಗೆ ಬರಂಗಿಲ್ಲ.
ಹಾಂ ರೀ. ಹ್ಞೂ
ಮೂಡ್ ಗಾಳಿ ಇದ್ರಷ್ಟ ಬರ್ತದ. ಅದಕ್ಕೆ ಮೂಡ್ ಗಾಳಿ ಬೇಕ.
ಎದಕ್ ಸರ್ ಪೂರ್ಣಿಮಾಗ ಮೂಡ್ಗಳ ಅಂದ್ರ ನಾವು ಈ ಸೂರ್ಯ ಹುಟ್ಟುತ್ತಾನಲ್ಲ ಆ ಕಡೆಯಿಂದ ಹಾನ್ ರೀ.
ಪೂರ್ಣಿಮಾ ಅಂತೀವಿ, ಆ ಕಡೆಯಿಂದ ಗಾಳಿ ಬಿಡ್ಬೇಕು ಅದಕ್ಕ, ಅಂದ್ರ ಅದು ಆಳ್ತೈತಿ.
ಅಂದ್ರೆ ಈ ಟೈಮ್ನಾಗ ಅಷ್ಟೇ ಇರೋದ?
ಈ ಟೈಮ್ದಾಗ ಅಷ್ಟ ಆತೈತ.
ಅಂದ್ರೆ ಮುಂದ ನೀವು ಹಿಂಗ
ಈಗ ಮುಗಿತೈತ್ರಿ ಅದು, ಇನ್ನೊಂದ್ ತಿಂಗಳಿಗೆ ಮುಗಿತಾವು.
ಇಲ್ಲಾಂದ್ರೆ ಅಳದೇ ಇಲ್ರಿ ಅದ.
ಅಳಂಗೆ ಅಲ್ಲ, ಅದು ಅಷ್ಟ್ರೊಳಗ ಮುಗ್ದ ಬಿಟ್ಟಿರ್ತೈತ್ರಿ. ನಾವು ಐದನೇ ತಿಂಗಳದ ಆರು ಏಳು ಎಂಟನೇ ತಿಂಗಳದಾಗ ಹಚ್ಚಿರ್ತೀವಿ ಅದನ್ನ.
ಹಾನ್ ರೀ. ಅಂದ್ರೆ ಆಗಸ್ಟ್ ತಿಂಗಳು ಹೆಚ್ಚು ಕಮ್ಮಿ ಹಚ್ಚಿರ್ತೀರ ಆಲ್ರೆಡಿ.
ಹಾ, ಆಗಸ್ಟ್ ಅನ್ನೋಳಗೆ ಹಚ್ಚಿರ್ತೀವಿ.
ಸೆಪ್ಟೆಂಬರ್ ಅಕ್ಟೋಬರ್ದಾಗ ಗಾಳಿ ಬೀಸುತ್ತೆ
ಡಿಸೆಂಬರ್ ಜನವರಿಗೆ ಲಾಸ್ಟ್ ಮುಗ್ದ ಹೋಕತಿ.
ಲಾಸ್ಟ್. ಮತ್ತೆ ಏನಂತ ಹಿಂಗ ಈ ಕಡೆ ಮೇಲಿಂದ ಬೀಸುತ್ತೆ ಸರ್ ಈಗ ಪಶ್ಚಿಮ ಕಡೆಯಿಂದ.
ಬೇ ಅಂದ್ರೆ ಅಷ್ಟ್ರೊಳಗ ಅದು ಗುಂಡು ಇದ್ದಿದ್ದಿಷ್ಟು ಅಳ್ಳಿ ಬಿಟ್ಟಿರ್ತೈತ್ರಿ.
ಸರ್ ನೀವೇನ್ ಹೇಳೋದಂದ್ರ ಪೂರ್ವ ಕಡೆಯಿಂದ ಯಾವ ಸಮಯದಾಗ ಗಾಳಿ ಬೀಸುತ್ತೆ ಆ ಟೈಮ್ನಾಗ ಹೂ ಬಿಡುತ್ತೆ.
ಆ ಅದನ್ನ ಹಚ್ಚುದ್ರಿ.
ಹಾನ್ ರೀ. ಇದು ಇದು ಯಾವ ಗಾಳಿ ಬಿಡ್ಬೇಕ್ರಿ ಸರ್ ಇದು?
ಇದಕ್ಕೆ ಯಾವ ಗಾಳಿ ಇದ್ರೆ ನಡಿತೈತೆ.
ಹಾ,
ಗಾಳಿ ಇದು ಗಾಳಿಗೆ ಇದು ಇಲ್ರಿ, ಗಾಳಿಗೆ ಇದು ಇಲ್ಲ.
ಗಾಳಿ ಇಲ್ಲ.
ಇದು ಇದು ಹಿಂಗೆ ಈತಾಗಿದ್ದ ಬಿಟ್ರು ಬಿಡ್ತೈತೆ, ಆತಾಗಿದ್ದ ಹೆಚ್ಚಾನ ಹೆಚ್ಚು ಅತ್ತಾಗಿದ್ದ ಪಡು ಗಾಳಿಯೇ ಬೇಕ್ರಿ ಅದಕ್ಕ.
ಹಾ, ಇದು ಹಾ ಹಾ ಅಣ್ಣಾರ, ಇದು ಒಟ್ಟು ಎನಿ ಟೈಮ್ ಗಾಳಿ ಬೀಸಿದ್ರೆ ಇದು ಗಾಮ ಗಾಳಿ ಸಂಬಂಧ ಇಲ್ಲ ಸರ್.
ಇತ್ತಾಗಿದ್ದ ಬರ್ಬೇಕ. ಇದಕ್ಕ ಗಾಳಿ ಸಂಬಂಧ ಇಲ್ರಿ. ಹ್ಞೂ ರೀ.
ಇದು ಎಷ್ಟು ದಿನಕ್ಕೆ ನೀವು ಸಸಿ ತಂದ ನಂತರ, ಈಗೆಲ್ಲ ಒಂದೂವರೆ ತಿಂಗಳಾತು, ಇನ್ನು ಎಷ್ಟು ತಿಂಗಳಿಗೆ ಹೂ ಬಿಡುತ್ತೆ?
ಹ್ಞೂ ಹ್ಞೂ ಇನ್ನು ಒಂದು ಎರಡು ತಿಂಗ್ಳು ರೀ.
ಇನ್ನು ಎರಡು ತಿಂಗಳು ರೀ.
ಹ್ಞೂ
ಹ್ಞೂ ಹ್ಞೂ ಹ್ಞೂ ಇನ್ನು ಎರಡು ತಿಂಗಳಿಗೆ ಇದೆಲ್ಲ ಹೂ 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 ಬರಕತ್ತಿಂದ ಲೈಟಿದ ಅಗತ್ಯ ಇಲ್ರಿ.
ಹೂ ಬಿಡಕ್ಕೆ ಚಲೋ ಮಾಡ್ತೈತ್ರಿ. ಏ ಇಲ್ರಿ, ಇಲ್ಲ ಇಲ್ಲ, ಲೈಟ್ ತೆಗಿತೀವಿ
ಹಾಂ, ಲೈಟ್ ತೆಗೆದು ಬಿಡ್ತೀರಿ ಅವಾಗ. ಇದು ಒಂದು ಒಳ್ಳೆ ನೀವು ಇದನ್ನ ಬಹಳ ಗೆಸ್ ಮಾಡ್ಕೊಂಡ್ರಿ.
ಅಂದ್ರೆ ಅಲ್ಲಿ ನೋಡಿದ್ವಲ್ರಿ, ಹಂಗ ಏನೋ ಒಂದು ಪ್ರಯತ್ನ ಮಾಡೋಣ, ನಮ್ಮ ಕಡೆನೂ ಏನ್ ಆಕೈತೋ ಇಲ್ಲೋ ಅಂತೇಳಿ ಒಂದು ವಿಚಾರ ಮಾಡಿ ಮಾಡಿದೀವ್ರಿ.
ಹಾಂ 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 ಹಾಂ. ಇದು ನಮ್ಮ ಅಂದ್ರೆ ನೀವು ಬೆಂಗಳೂರು ಕಡೆ ಅಂದ್ರೆ ಈ ನಮ್ಮ ಗದಗ, ಕೊಪ್ಪಳ ಅಥವಾ ಇಲ್ಲೇ ಧಾರವಾಡ, ಇಲ್ಲಿ ನಿಯರೆಸ್ಟ್ ಯಾರ ರೈತರು ಮಾಡ್ಯಾರ?
ಹಾ ಹ್ಞೂ ರೀ. ಹ್ಞೂ ನಿಯರೆಸ್ಟ್ ಅಂದ್ರ ಈಗ ನಿನ್ನೆ ಗೊತ್ತಾಗೈತ್ರಿ, ಲಕ್ಕುಂಡ್ಯಾಗ ಯಾರ ಒಬ್ರು ಮಾಡ್ಯಾರಂತ.
ಹಾಂ, ಲಕ್ಕುಂಡಿ ರೈತರು ಒಬ್ರು.
ಹ್ಞೂ ರೀ, ಮಾಡ್ಯಾರ ಅನ್ನೋದು ಕೇಳೀನಿ.
ಹಾಂ ಹಾಂ ಹಾಂ.
ಆದ್ರೆ ನಾವು ಹೋಗಿ ನೋಡ್ಬೇಕ್ರಿ ಅದನ್ನ.
ಇದೇ ಸೈಂಟ್ ವೈಟ್, ಇದೇ ಸೈಂಟ್ ವೈಟ್ಗೆ ರೀ.
ಇದ ಹಿಂಗ. ಹ್ಞೂ ರೀ.
ಇದು ಬೇರೆ ಚೀನಾಕ ಎದಕ್ಕೂ ಮಾಡಲ್ಲ, ಇದೇ ಸೈಂಟ್ ವೈಟ್ಗೆ ಅಷ್ಟೇ ಬೇಕ್ರಿ.
ಇಲ್ಲ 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 ಇಲ್ಲ, ಇದಕ್ಕ ಮಾಡ್ಯಾರ ಈಗ ಅವರು ಅವರು ಇದಕ್ಕ ಮಾಡಿದ್ದ.
ಹ್ಞೂ
ಈಗ
ಸರ್ ಸಾಲಿನ ಸಾಲು ಗಿಡದ ಗಿಡ ಹೇಳ್ರಿ.
ಈಗ ಈ ಸಾಲಿನಾಗಿದ್ದ ಈ ಸಾಲಿಗೆ ಆ ನಾಲ್ಕೂವರೆ ಐದು ಫೂಟ್ ಆಕತಿ, ನಾಲ್ಕು ಫೂಟ್ ಆಕತೆ.
ಹಾಂ ರೀ, ನಾಲ್ಕೂವರೆ ಐದು ಫೀಟ್ ಸರ್.
ಹ್ಞೂ ನಾಲ್ಕರಿಂದ ಐದು ಫೂಟ್ ಆಕತ್ರಿ.
ಹ್ಞೂ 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 ಸರ್.
ಇವ ಲೈಟ್ ರೇಸರ ಈ ಸಾಲಿನಾಗಿದ್ದ ಆ ಸಾಲಿಗೆ ಹತ್ತು ಫೂಟ್ಗೆ ಒಂದ್ ಐತ್ರಿ.
ಹ್ಞೂ, ಹತ್ತು ಫೂಟಿಗೆ ಒಂದು ಹಾಕ್ಯನ್ರಿ ಸರ್.
ಹ್ಞೂ ರೀ.
ಹಾಂ
ಈ ಲೈಟ್ನಿದ್ದ ಲೈಟ್ಗೆ ಆರು ಫೂಟಿಗೆ ಒಂದ್ ಅದಾವ್ರಿ.
ಹಾಂ, ಲೈಟಿಂದ ಲೈಟಿಗೆ ಆರು ಫೂಟ್ ಐತೆ ಸರ್.
ಹ್ಞೂ ರೀ.
ಹಾಂ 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 ಅಂದ್ರೆ ಆ ಬೆಳಕೆಲ್ಲ ಇರ್ಬೇಕ್ರಿ.
ಹ್ಞೂ ರೀ.
ಹ್ಞೂ ಹ್ಞೂ ಸರ್ ಇದಕ್ಕೇನಾದ್ರೂ ಯಾವ ಈ ಬೆಳೆ ಈ ಬೆಳಕು ಬಂದಾಗ ಹುಳುಗಳು ಬರ್ತಾವ?
ಹ್ಞೂ ರೀ. ಹುಳುಗಳ ಭಾಳ ಅಂದ್ರೆ ಹತ್ತು ಗಂಟೆ ಮಟ್ಟ ಬರ್ತಾವ್ರಿ ಸರ್ ಅವು.
ಹ್ಞೂ ಹ್ಞೂ ಹತ್ತು ಗಂಟೆಗೆ ಇರಾಗಿಲ್ರಿ.
ಹತ್ತು ಗಂಟೆಗೆ ಇರಂಗಿಲ್ಲ ರೀ ಅವು, ಇರಂಗಿಲ್ಲ. ನಾನು ಅಬ್ಸರ್ವ್ ಮಾಡಿದ್ದೆ ಅವನ್ನ ರಾತ್ರಿ.
ಹಿಂಗಾಗಿ ಅದು ಹಾಂ ಹಾಂ ರೀ ಹಾಂ ರೀ
ನಾನು ಅವನ್ನ ಎಷ್ಟು ಗಂಟೆ ಮಟ್ಟ ಅವು ಹಾರು ಹುಳ ಇರ್ತಾವ ನೋಡ್ರಿ, ಹತ್ತು ಗಂಟೆ ಆತಂದ್ರ ಬಂದ್ ಮಾಡಿಬಿಡ್ತಾವ್ರಿ.
ಹಾಂ ರೀ ಹಾಂ ಹೋ
ಎಲ್ಲಿ ಒಟ್ಟ ಅವು ಇರಂಗಿಲ್ಲ, ಹತ್ತು ಗಂಟೆ ಮಟ್ಟ ಇರ್ತಾವ.
ಇರಂಗಿಲ್ಲ ರೀ. ಹಿಂಗೆ ಹಿಂಗೆ ಆ ಲೈಟಿನಿಂದ ನಿಮ್ಗೇನು ಸಮಸ್ಯೆ ಅನ್ಸಲ್ಲ?
ಏನ್ ಅನ್ಸಿಲ್ರಿ, ಅಂದ್ರೆ ಔಷಧ ಹೊಡಿತೀವ್ರಿ ಅದಕ್ಕೆ.
ಹಾಂ, ಅಲ್ಲ ನಿಮ್ಮ ಸ ಔಷಧ ಹೊಡಿತೀರಿ ಹ್ಞೂ ಹ್ಞೂ
ಹ್ಞೂ ರೀ.
ಈಗ
ಸರ್, ಈ ಹತ್ತು ಇಪ್ಪತ್ತು ಗುಂಟೆ ಹೊಲಕ್ಕೆ ಖರ್ಚು ಎಷ್ಟಾಗಿರ್ಬೋದು?
ಹ್ಞೂ
ಈಗ ಸಸಿ ಆಗಿರ್ಬೋದು, ಕರೆಂಟ್ ಆಗಿರ್ಬೋದು.
ಈಗ ಒಂದು ಐವತ್ತು ಕರೆಂಟ್ ಸಸಿಗೆ ಅಂದ್ರೆ ಒಂದು ಐವತ್ತರಿಂದ ಅರವತ್ತು ಸಾವಿರ ರೂಪಾಯಿ ಬಂದತ್ ನೋಡಿ.
ಹ್ಮ್ ಐವತ್ತರಿಂದ ಅರವತ್ತು ಸಾವಿರ.
ಹ್ಞೂ
ಹ್ಮ್ ಹ್ಮ್ ಸರ್, ಇದನ್ನ ಹೂವು ಹೆಂಗ್ ಮಾರಾಟ ಆಗುತ್ತೆ ಆಗ?
ಈಗ ಯಥಾ ಪ್ರಕಾರ ಈಗ ಹೆಂಗ ಗದಗ್ಗೆ, ಹುಬ್ಬಳ್ಳಿಗೆ, ಬೆಳಗಾವ್ಕ ಒಯ್ತೀವ್ರಿ.
ಹ್ಮ್ ಸರ್, ಈ ಹೊಸೂರು ಹೂವು ಬೆಳಗಾಕ್ ಹೋಗುತ್ತಂತಾರ, ಹೊಸೂರು ಹೂವು ಬಾಂಬೆಗೆ ಹೋಗುತ್ತಂತಾರ, ಏನ್ ಸ್ಪೆಷಲ್ ಸರ್ ಹೊಸೂರು ಹೂವು?
ಹ್ಞೂ ಹ್ಞೂ ಹೋಗತ್ರ ಹಂಗಲ್ಲ ಸರ, ಈಗ ಪ್ರೊಡಕ್ಷನ್ ಆಗದ ಇಲ್ಲೇ ನಮ್ಮೂರಾಗ.
ಹಾ ಹೌದ್ರಾ?
ಹಾಂ
ಸೇವಂತಿ ಹೂ ಪ್ರೊಡಕ್ಷನ್ ಆಗದ ನಿಮ್ಮೂರಾಗ?
ಆಗದ ನಮ್ಮೂರಾಗ ಅಂತ ಅವು ಎಲ್ಲಿಯಾದ್ರೂ ಹೊಕ್ಕವು.
ಹೆಂಗ ಪ್ರೊಡಕ್ಷನ್ ಸರ್?
ಈಗ ಇದು ಈಗ ಹಚ್ಚಿವ್ರೆ, ಈಗ ಅಲ್ಲಿ ಚಲೋ ಐತಿ.
ಹಾನ್ ರೀ ಸರ್, ಹಾನ್ ಸರ್,
ಈಗ ಅವನ್ನ ಇವತ್ತು ಮುಂಜಾನೆ ಲಕ್ಷ್ಮೀಶ್ವರಕ್ಕೆ ತೊಗೊಂಡು ಹೋಗಿ ಬಂದೆ.
ಹ್ಞೂ ಸರ್,
ಒಂದಿವ್ಸ ಮಂದಿ ಬೆಳಗಾವ್ಗೆ ಹೋಗ್ತಾರ, ಒಂದಿವ್ಸ ಮಂದಿ ಗದಗ್ ಹೋಗ್ತಾರ, ಒಂದಿವ್ಸ ಮಂದಿ ಹುಬ್ಬಳ್ಳಿಗೆ ಹೋಗ್ತಾರ.
ಹ್ಞೂ
ಅವ್ರವ್ರ ಅನುಕೂಲ ತಕ್ಕಂಗ ಅವ್ರು ಹೋಗ್ತಿರ್ತಾರ.
ಹಾಂ ಹಾಂ ಸರ್,
ಈಗ ಬೆಳಗಾವ್ಗೆ ಹೋದಾರ ಲೇಟ್ ಆಗಿ ಬರ್ತಾರೆ.
ಹಾಂ ಹಾಂ ಸರ್.
ನಮ್ದು ಇಲ್ಲೇ ಕೆಲಸ ನಿಂದಿರ್ತೈತಿ.
ಸರ್, ಬೆಳಗಾವ್ಗೆ ಹೋದ್ರೆ ಏನು ರೇಟ್ ಆಗುತ್ತೆ? ಅದೇ ಲಕ್ಷ್ಮೇಶ್ವರಕ್ಕೆ ಹೋದ್ರೆ ಏನು ರೇಟ್ ರೇಟ್
ಏನೇ ಇಲ್ರಿ ಸರ, ವ್ಯತ್ಯಾಸ ಏನೇ ಇರಂಗಿಲ್ಲ.
ಹ್ಞೂ
ಅಷ್ಟ ಚೂರು ಹೆಚ್ಚು ಕಡಿಮೆ ಹೆಚ್ಚು ಕಡಿಮೆ ಆಕಿರ್ತತ್ತ.
ಹ್ಞೂ
ಒಂದಿನ ಅಲ್ಲಿ ಹೆಚ್ಚಿಗೆ ಆಕೈತಿ, ಒಂದಿನ ಇಲ್ಲಿ ಹೆಚ್ಚಿಗೆ ಆಕೈತಿ, ಒಂದಿನ ಗದಿನಾಗ ಹೆಚ್ಚಿಗೆ ಆಕೈತಿ.
ಹ್ಞೂ ಹ್ಞೂ
ಹಂಗ ನಿಖರವಾಗಿ ಎಲ್ಲಿ ಸಿಗಂಗಿಲ್ಲ.
ಎಲ್ಲ ಈಗ ಹೆಂಗೆ ಕೆ ಜಿ ರೀ?
ಈಗ ನೂರು ರೂಪಾಯಿಲಿದ್ದ ಐವತ್ತು ರೂಪಾಯಿ ಮಟನ ಐತೆ.
ಹಾಂ ಸರ್,
ಆ ಹೂವಿನ ಮ್ಯಾಗ ಕ್ವಾಲಿಟಿ ಮ್ಯಾಗ ಇರ್ತೈತ್ರಿ ರೇಟ್ ಅದು.
ನೂರಿಂದ ನೂರೈವತ್ತು ರೂಪಾಯಿ ಪರ್ ಕೆ ಜಿ ರೀ.
ಹಾಂ ಐವತ್ತು ರೂಪಾಯಿನೂ ಆಕೈತೆ.
ಈ ಇಪ್ಪತ್ತು ಈ ಇಪ್ಪ ಇಪ್ಪತ್ತು ಗುಂಟೆಗೆ ಎಷ್ಟು ಕೆ ಜಿ ತೆಗಿಬೋದು ಸರ್?
ಇದ್ರಾಗ ಅದು ಕರೆಕ್ಟ್ ಬಂತಂದ್ರ ಸರ, ಒಂದ್ ಒಮ್ಮೆ ಕಟಾವು ಮಾಡಿದ್ರ ಒಂದ ಐದು ಕ್ವಿಂಟಲ್ ಅಂಕರ ಬರ್ತದ.
ಹ್ಞೂ ಹ್ಞೂ ಸರ್, ಐದು ಕ್ವಿಂಟಲ್ ಸರ್
ಹ್ಮ್ ನಾಲ್ಕರಿಂದ ಐದು ಕ್ವಿಂಟಲ್ ಬರ್ಬೋದು.
ಅಂದ್ರೆ ಹತ್ತು ಸಾವಿರ ರೂಪಾಯಿ ಆಗ್ಬೋದು ರೀ ಅಂದಾಜು.
ಹ್ಮ್ ಒಂದ್ ಕ್ವಿಂಟಲ್ಗೆ ಹತ್ತು ಸಾವಿರ ರೂಪಾಯಿ ಆಗಬಹುದು ಬಹುದು.
ಹತ್ತು ಸಾವಿರ ಆಗ್ಬಹುದು ರೀ.
ನಾವು ಎಷ್ಟೋ ಸರಿ ಹಂಗ ಸುರಿ ಬಂದೀವಿ ಹುಬ್ಬಳ್ಳಿಗೆ ಹೋಗಿ,
ಹಾಂ
ಹೊಳ್ಳಿ ಅವ್ರಿಗೆ ಗಾಡಿ ಬಾಡಿಗೆನ ಹೊಳ್ಳಿ ಕೈಲೇ ಕೊಟ್ಟಿವ್ರಿ.
ಹಾಂ ಹಾಂ ಒಂಥರ ಯಾವ ಟೈಮ್ನಾಗ ಇದು ರೇಟ್ ಬರ್ಬೋದು ರೀ ಇಷ್ಟೆಲ್ಲ ಕಷ್ಟಪಟ್ಟು?
ಅಂದ್ರೆ ಇನ್ ಮ್ಯಾಗ ಹೂ ಇರಂಗಿಲ್ರಿ.
ಹಾಂ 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 ಇನ್ನು ಮೇಲೆ ಹೂ ಇರಲ್ಲ ರೀ, ಯಾಕಂದ್ರೆ ಈ ಮೂಡ್ಗಳಿಗೆ ಅದು ಇರಲ್ಲ ಸರ್, ಪೂರ್ಣಿಮಾ ಹೂ ಇರಲ್ಲ.
ಆ ಉದ್ದೇಶಕ್ಕೆ ಇದನ್ನ ಮಾಡಿದ್ದೆ. ಹೂ ಕಡಿಮೆ, ಹಾ ಅದು ಹೋಗ್ಬಿಡ್ತತೆ.
ಹಾಂ
ಸಿಕ್ಕರೆ ಗಲಾಟೆ ಹೂವು ಅಷ್ಟ ಸಿಗ್ತೈತಿ ನಮಗ ಈಗ ಮಾರ್ಕೆಟ್ನಾಗ.
ಹಾಂ ಹಾಂ
ಆ ಉದ್ದೇಶಕ್ಕೆ ಇದು ಹೊಸದೊಂದು ನೋಡೋಣ ಅಂತ ಪ್ರಯತ್ನ ಮಾಡಕತ್ತಿದ್ರಿ.
ಸರ್, ಇದು ಯಾಕೆ ಬೆಳಿತಿದ್ದಿಲ್ಲ ಅಂದ್ರೆ ಅಂದ್ರೆ ಅದ್ ಕಾರಣ ಕಂಡು ಹಿಡ್ಕೊಂಡ್ರಿ.
ಹ್ಞೂ ರೀ, ಅಲ್ಲಿ ನೋಡ್ಯಾ ನಾವು.
ಏನ ಹಗಲಿ ಹಗಲಿ ಕ ಕಡಿಮೆ ಇರೋದ್ರಿಂದನ ಇದು ಸಸಿ ಬೆಳೆಯೋದಿಲ್ಲ, ಅದನ್ನ ನಾವು ಬೆಳೆಸ್ಕೋಬೇಕಂತ ಒಂದು ಪ್ಲಾನ್ ಮಾಡ್ಕೊಂಡ್ರಿ.
ಹ್ಞೂ ರೀ, ಹ್ಞೂ ಹ್ಞೂ ರೀ.
ಸರ್, ಅವಾಗ ಏನ್ ರೇಟ್ ಆಗ್ಬೋದ್ರಿ ಈ ರೇಟ್ಗೆ ಅವಾಗ ರೇಟ್ಗೆ ನೀವು ಕಷ್ಟಪಟ್ಟು?
ಅವಾಗಾದ್ರ ಅಷ್ಟೇ ರೀ, ಸ್ವಲ್ಪ ಹೆಚ್ಚು ಕಡಿಮೆ.
ಹ್ಮ್
ಏ ಅವತ್ತಿಂದ ಈ ಮಾರ್ಕೆಟ್ ಅಂಕರ ಯಾರಿಗೆ ನಿಖರವಾಗಿ ಗೊತ್ತಾಗಂಗಿಲ್ಲ ರೀ.
ಗೊತ್ತಾಗಲ್ಲ, ಮಾರಾಟ ಮಾಡೋಣ ಎರಡು ಕಂಡಿಲ್ಲ.
ಹಾಂ ಯಾರು ಕಂಡಿಲ್ಲ.
ಹ್ಮ್
ಈಗ ಒಂದೊಂದು ಟೈಮ್ದಾಗ ಎರಡೂವರೆ ನೂರು ರೂಪಾಯಿ ಕೆ ಜಿನೂ ಹೋಗ್ಯಾವ, ಕೆ ಜಿನೂ ಹೋಗ್ಯಾವ, ಮುನ್ನೂರುನು ಹೋಗ್ಯಾವ್ರಿ.
ಎರಡೂವರೆ ನೂರು ರೂಪಾಯಿ ಕೆ ಜಿನ ಹೋಗ್ಯಾವ್ರಿ. ಓ, ಈ ಮುನ್ನೂರು ರೂಪಾಯಿ ಕೆ ಜಿ ಅಂದ್ರೆ ಮೂವತ್ತು ಸಾವಿರ ರೂಪಾಯಿ ಕ್ವಿಂಟಲ್ ಆತ್ರಿ.
ಹಾಂ ಆಕೈತ್ರಿ.
ಒಂದ್ ಸರಿ ಕಟಾವ್ ಮಾಡಿದ್ರೆ ಎಷ್ಟಾಗತ್ತೆ ರೀ ಅದು? ಹಾಗ
ಒಂದು ಸರಿ ಕಟಾವು ಮಾಡಿದ ಅದ ಏನು ಹೇಳ್ತೀನಿ ರೀ, ಐದು ಕ್ವಿಂಟಲ್ ಹಿಂಗೆ ಆಕೈತೆ.
ಅಯ್ಯಪ್ಪ.
ಹಾಂ ಆಕೈತಿ, ಇಷ್ಟು ನಮ್ಗೆ ಬರ್ತೈತೆ ಅನ್ನಂಗಿಲ್ಲ.
ಹ್ಮ್ ಓ ಒಂದ್ಸರಿ ಬಂದ್ ಬಿಡುವುದು, ಒಂದ್ಸರಿ ಬರ್ದೇ ಇರೋದು.
ನೂರಕ್ಕೆ ಹತ್ತು ಲಾಸನ ಜಾಸ್ತಿ ಆಕತ್ತೆ.
ಹ್ಮ್ ಪ್ರಯತ್ನ ಮಾಡೋದು ನಮ್ಮ ಕೆಲಸ.
ಈಗ ನೂರ್ ಹಾ ನೂರಕ್ಕೆ ಹದಿಮೂರು ರೂಪಾಯಿ ಕಮಿಷನ್ ಇರ್ತದೆ ಅವ್ರಿಗೆ, ಹೂವಿನವ್ರಿಗೆ.
ಹ್ಞೂ ರೀ ಹ್ಞೂ ರೀ ಹ್ಞೂ
ನಾವು ಮೂರು ದಿನ ಬಿಟ್ಟಿವಿ ಅಂದ್ರೆ ಆತ, ನಾಲ್ಕನೇ ದಿನಕ್ಕೆ ಎಣ್ಣೆ ಹೊಡಿಬೇಕು, ಔಷಧ ಸ್ಪ್ರೇ ಮಾಡ್ಬೇಕು.
ಸ್ಪ್ರೇ ಮಾಡ್ಲೇಬೇಕ್ರಿ.
ಸ್ಪ್ರೇ ಮಾಡ್ಬೇಕಂದ್ರೆ ಐದು ಸಾವಿರ ರೂಪಾಯಿ ಹೋಗಿರ್ತೈತೆ ಅದಕ್ಕೆ.
ಹಾಂ ಸರ್, ಆದ್ರೆ ಏನು ನಿರೀಕ್ಷೆ ಇಟ್ಕೊಂಡ್ರಿ ಸರ್ ಈ ಲಾಭನ?
ಲಾಭ ಆಗ್ಬಹುದು ಅಂತೇಳಿ ಒಂದು ಆಸೆ.
ಹ್ಮ್
ಮನೆ ರೈತರಂದ್ರ ಏನಂದ್ರ ಸರ ಎಲ್ಲದಕ್ಕೂ ಆಸೆ ಪಡೋದ, ಆಸೆ ಪಡೋದ ಪ್ರಯತ್ನ.
ಹ್ಮ್ ರೈತರ ಕೆಲಸನ ಆಸೆ ಪಡೋದ್ರ, ಪ್ರಯತ್ನ ಮಾಡೋದು. ಹ್ಮ್ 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 ಬರುತ್ತೆ.
ಇವು ನೌಕರಿದಾರದ್ ಹಂಗಲ್ಲ, ತಿಂಗಳಾದ್ರೂ ಬರ್ತಿರ್ತೈತೆ ಅವ್ರಿಗೆ. ನಾವು ಇದನ್ನ ನಂಬಿ ಜೀವನ ಮಾಡಾರ, ನಮ್ಗ ಅವ್ರಿಗೆ ವ್ಯತ್ಯಾಸ ಇರ್ತೈತೆ.
ಹ್ಮ್ ಹ್ಮ್
ಅವ್ರದ ಜೀವನ ಬೇರೆ, ನಮ್ದ ಜೀವನ. ನಾವ್ ಹಂಗ ಪ್ರಯತ್ನ ಪಟ್ಕೊಂತನ ಸಾಯಿದ.
ಹ್ಮ್ ಸರ್, ಇದು ನಿಮ್ಮ ಅಂದ್ರ ಇಲ್ಲಿ ಗದಗದಾಗ ಲಕ್ಕುಂಡಿ ಬಿಟ್ರೆ ನೀವ ಏನು ಮತ್ತೆ ಬೇರೆ ಭಾಗದ ಬೆಳಿತಾರ?
ಹ್ಮ್ ಹ್ಞೂ ರೀ. ಇಲ್ರಿ, ಈಗ ಇಬ್ರೊಳಗ್ ಗೊತ್ತಿರೋದು ಲಕ್ಕೊಂಡ್ಯಾಗ ಒಬ್ರು ಮಾಡ್ಯಾರಂತ, ಅದನ್ನ ನೋಡಕ್ ಹೋಗ್ಬೇಕಾಗೈತ್ರಿ.
ಈ ಹೊಸೂರು ಮತ್ತು ಲಕ್ಕುಂಡಿ. ಹ್ಮ್ ಅಲ್ಲ ಸರ್, ಇದು ಹೂ ಬೆಳೆಯೋದು ಎಲ್ಲೆಲ್ಲಿ?
ಹ್ಞೂ ರೀ, ಲಕ್ಕೊಂಡಿನೂ ಬೆಳಿತೈತ್ರಿ, ಲಕ್ಕುಂಡಿ ಬೆಳಿತೈತಿ, ಕದಂಪುರ ಬೆಳಿತೈತ್ರಿ, ಹೊಸೂರು, ಅಡವಿ ಸೋಂಪುರ, ಮತ್ತು ಕಣಿವಾಗನು ಬೆಳಿತೈತ್ರಿ.
ಲಕ್ಕುಂಡಿ, ಹೊಸೂರು, ಹೊಸೂರು. ಹ್ಮ್ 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 ಅತಿ ಹೆಚ್ಚು ನೀವೇ ಬೆಳಿತೀರ ಹಂಗಂದ್ರೆ?
ಹಾಂ, ನಮ್ಮೂರಾಗ ಲಿಮಿಟ್ ಕ್ರಾಸ್ ಆಗಿ ಶಾವಂತಿ ಹಾಕ್ತೀವಿ ನಾವು.
ಅಂದ್ರೆ ಎಷ್ಟು?
ಹೊಲ ಏಟ್ ಇರ್ತೈತಿ ಇಟ್ಟು ಅದನ್ನ ಮಾಡಿಬಿಡ್ರ ನಾವು.
ಹೂ ಒಟ್ಟು ಮಾಡ್ಬಿಡ್ರ.
ನೀರಾವರಿ ಇದ್ರ ನೀರಾವರಿ ಇದ್ರ ಏಟ್ ಐತಿ ಇಟು ಹೂವ ಮಾಡಿಬಿಡೋದು.
ಹ್ಞೂ, ನೀರಾವರಿ ಇದ್ರ ಅಷ್ಟು ಹೂವ ರೀ. ಹಾಂ ಹಾಂ ಅಂದ್ರೆ ಹ್ಞೂ ಹ್ಞೂ ಸರ್, ನೀವು ಸಸಿನ ಇಲ್ಲೇ ಎಲ್ಲಿ ತರಕ್ ಸಾಧ್ಯ ಇಲ್ಲ, ಹೋಗ್ಬೇಕು ದುರ್ಗಕ್ಕೆ ಹೋಗ್ಬೇಕು.
ಲಾಭ ಲುಕ್ಸಾನಿ ಹಿಂದೆ ಸಿಕ್ಕದ. ಈ ಅಲ್ಲಿದ್ದನ್ನ ತರಿಸ್ತೀವ್ರಿ. ಅಂದ್ರೆ ಮೊದ್ಲು ಇಲ್ಲಿದ್ದ ಮಾಡ್ತಿದ್ವಿ, ಈಗ ಅವ್ರ ಮತ್ತೆ ಹೊಸ ಹೊಸ ವೆರೈಟಿ.
ಯಾಕ್ರಿ? ಹ್ಞೂ ಹ್ಞೂ
ಈಗ ನಾವ ಅದನ್ನ ಬೇರೆ ಸಸಿ ತಗೊಂಡು ಮಾಡೋದ್ರಾಗಿದ್ದ ಇಲ್ಲಿದ ಲೋಕಲ್ ಹಚ್ತಿದ್ವಿ.
ಹಾಂ ಹಾಂ
ಈಗ ಹಚ್ಚಕ್ ಬರ್ತೈತ್ರಿ ಅದು ಲೋಕಲ್ನ.
ಹಾಂ
ಇಳುವರಿ ಒಂಚೂರು ಈಗ ಮತ್ತ್ ಒಂದ್ ತಿಂಗಳು ಲೇಟ್ ಆಕತ್ತದ.
ಹಾಂ ಇದು ಜಬ್ಬ್ಯಾಗ ಬರ್ತದೆ.
ಈಗ ಬೇಗ ಬರ್ತ, ಒಂದ್ ತಿಂಗಳು ಬೇಗ ಬರ್ತಾ.
ಹ್ಞೂ
ಅದು ಏನಕತಿ, ಈಗ ಇಲ್ಲಿದ ಕಿತ್ತು ಇಲ್ಲಿದ ಹಚ್ತೀವಲ್ಲ, ಮತ್ತ ಅದು ಬೇರೆ ಗೀರು ಬಿಟ್ಕೋಬೇಕಂದ್ರ ಈಗ ಅವ್ರು ಬೇರೆ ಗೀರು ಎಲ್ಲ ರೆಡಿ ಇರ್ತೈತೆ, ಹಚ್ಚೋದ್ ಪುರ್ಸತಿ ಇಲ್ದ ಚಾರ್ಜ್ ಆಗಿಬಿಡ್ತೈತ್ರಿ ಅದು.
ಹ್ಞೂ ಹ್ಞೂ ಹಾಂ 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 ಹಾಂ
ಈಗ ನಮ್ಮ ಇಲ್ಲೇ ಈ ಭೂಮಿಯಾಗನ ಬೇರ್ ಬಿಟ್ಟು ಇದನ್ನ ಮಾಡ್ಬೇಕಂದ್ರ ಮತ್ತೊಂದ್ ತಿಂಗಳು ಲೇಟ್ ಆಗ ಸಸಿ ತರಿಸ್ತೀವ್ರಿ.
ಹಾಂ ಲೇಟ್ ಆಗುತ್ತೆ. ಹಂಗಾಗಿ ಸಸಿ ರೆಡಿ ಮಾಡಿ ಸಸಿ. ಹ್ಞೂ ಅಂದ್ರೆ ಸಸಿನ ಇದೇ ಥರನ ಮಾಡ್ತಾರೆ ಅವ್ರು, ಕಿತ್ತ ಹಚ್ತಾರ, ಏನು ಬೀಜ ಇರಲ್ಲ.
ಇಲ್ರಿ, ಬೀಜ ಇರಂಗಿಲ್ರಿ, ಇದನ್ನ ಕಟ್ ಮಾಡ್ತಾರ್ರಿ.
ಹ್ಞೂ
ಇದನ್ನ ಇಷ್ಟು ಕಟ್ ಮಾಡಿ ಅವು ಕೋಕೋ ಪಿಟ್ ಅವು ಕೆಮಿಕಲ್ಸ್ ಹಾಕಿ ಇಡ್ತಾರ್ರಿ.
ಹಾಂ
ಅದು
ಹಾಂ ಹಾಂ
ಇಟ್ಟ ಅವನ್ನ ಬೆಳೆಸ್ತಾರ. ಎಷ್ಟ ಒಂದ್ ತಿಂಗಳ ಹಿಂಗ, ಒಂದ್ ತಿಂಗಳ ಹಿಂಗ್ ಬೆಳೆಸಿ ನಮಗ್ ಕೊಡ್ತಾರೆ.
ಹಾಂ ನಿಮ್ಗೆ ಕೊಡ ನಿಮಗೆ ಕೊಡ್ತಾರೆ.
ಅವು ಬೇರ್ ಬಿಡ್ತಾವ ಅವಾಗ ಆಟೋಮೆಟಿಕ್.
ಹಾಂ ಹಾಂ ಹಾಂ
ಬೇರ್ ಬಿಟ್ಟಿಂದಾಗ ನಾವಿಲ್ಲಿ ತೊಗೊಂಬಂದು ಹಚ್ತೀವ್ರಿ.
ಇಲ್ಲಿ ತಂದು ಹಚ್ತಾರೆ.
ಹ್ಞೂ
ಸರ್, ಈಗ ನೂರು ರೂಪಾಯಿ ಸಿಕ್ಕ್ರೆ ಈ ಹೂ ಬರುವಾಗ ಒಂದು ನೂರೈವತ್ತು ಎರಡು ನೂರು ಸಿಗ್ಬೋದಾ ಪರ್ ಕೆ ಜಿಗೆ?
ಹ್ಞೂ ಸಿಗಬಹುದು, ಇರಬಹುದು.
ಸಿಗದೇ ಇರ್ಬೋದು, ಆಸೆ ಐತಿ.
ಆಸೆ ಐತ್ರಿ, ಆಸೆ ಮನುಷ್ಯಗ ಇರುದಾದ.
ಹ್ಞೂ ಹ್ಞೂ ನೀವು ಎರಡೆರಡು ಎಕರೆ ಹಾಕ್ತೀರಿ ಅಂತಾರಲ್ಲ, ಅವಾಗ ರೀ ಸರ್?
ಏನ್ ಅವಾಗಾದ್ರ ಅಷ್ಟ ಐತ್ರಿ, ಎಲ್ಲಾ ಹಂಗ ಐತಿ.
ಒಂದ್ ಎಕರೆಗೆ ಎಷ್ಟು ಅಷ್ಟು ಉಳಿಬೋದಲ್ಲ?
ಅದ ಅಷ್ಟ ಇಷ್ಟ ಅಂದ್ರ ಅಂದ್ರ ನಮ್ಮೂರಾಗ ಜಗ್ ಮಂದಿ ಅದಾರ್ರಿ.
ಹಾಂ ಹಾಂ
ಎಲ್ಲರಿಗೆ ಒಂದೊಂದ್ ಟೈಮ್ ಅವ್ರ ಇವತ್ತ ಹರಿದಿರ್ತೀವ್ರಿ, ಇವತ್ ರೇಟ್ ಇರಂಗಿಲ್ಲ, ನಾಳೆ ಹರಿದಂಗ ರೇಟ್ ಇರ್ತೈತಿ.
ಹ್ಮ್ ಹ್ಮ್.
ಅಕಸ್ಮಾತ್ ಆಗಿ ಮಾರ್ಕೆಟ್ನಾಗ ಮಾಲಿನ ಮ್ಯಾಗ ಡಿಪೆಂಡ್ ಇರ್ತೈತಿ ಅದು.
ಹ್ಮ್ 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 ಹ್ಮ್
ಅವನ್ ಚಾನ್ಸ್ ಆಕೈತೆ, ಇವಂದು ಫೇಲ್ ಆಕೈತೆ.
ಹ್ಮ್ ಹ್ಮ್
ಹಂಗ್ರಿ.
ಒಟ್ಟಾರೆ ಅವ್ರ ಪ್ರಯತ್ನ ಒಂದು ಮಾಡೋದ್ರ
ಪ್ರಯತ್ನ ಮಾಡೋದು ನಂಬದ್ರಿ, ಫಲ ಆ ಭಗವಂತಗ್ ಬಿಟ್ಟಿದ್ದೆ.
ದೇವ್ರಿಗೆ. ಹ್ಮ್ ನೋಡ್ರಿ ಸ್ನೇಹಿತರೆ, ಇವತ್ತು ಇವರು ಗದಗ ತಾಲೂಕಿನ ಗದಗ ಜಿಲ್ಲೆ ಗದಗ ತಾಲೂಕಿನ ಹೊಸೂರು ಗ್ರಾಮದವರು. ಇವರು ಅವ್ರು ಇಪ್ಪತ್ತು ಗುಂಟೆಯಲ್ಲಿ ಸುಮಾರು ಎಷ್ಟು ಲೈಟ್ ಸರ್?
ಒಂದ್ ನೂರ ಎಂಬತ್ತು ಲೈಟ್,
ಒಂದು ನೂರ ಎಂಬತ್ತು ಲೈಟ್ ಇದೇ ಹೊಲಕ ಹಾಕೊಂಡಾರ. ಇದಕ್ಕೆ ಏನಪ್ಪ ಕಾರಣ ಅಂದ್ರೆ ಸೇಂಟ್ ವೈಟ್ ಅಂತ ಒಂದು ಸಸಿ, ಇದು ಯಾವುದು ಸೇವಂತಿಗೆ ಹೂವಿನ ಸಸಿ.
ವೈಟ್ ರೀ
ಈ ಸಸಿ ಆ, ಬೆಳೆಯೋದಿಲ್ಲ ಅಂದ್ರೆ ಯಾಕೆ ಬೆಳೆಯಲ್ಲ ಅಂದ್ರೆ ಡೇ ಕಡಿಮೆ ಅಂದ್ರೆ ಈ ಟೈಮ್ನಾಗ ಸೂರ್ಯೋದಯ ಆಗೋದು ಐದು ಆರು ಗಂಟೆ ಮೇಲ್ಪಟ್ಟು, ಮತ್ತೆ ಸೂರ್ಯಾಸ್ತ ಆಗೋದು ಐದು ಐದು ಗಂಟೆ ಅಂದ್ರೆ ಸೂರ್ಯಾಸ್ತ ಅಂದ್ರೆ ಕತ್ಲ ಬೇಗ ಆಗ್ಬಿಡುತ್ತೆ.
ಹ್ಮ್
ಕತ್ಲ ಬೇಗ ಆದ್ರೆ ಈ ಸಸಿ ಬೆಳೆಯೋದಿಲ್ಲ. ಅಂದ್ರೆ ಈ ಸೀಸನ್ ಅಲ್ಲಿ ಅಂದ್ರೆ ಅವ್ರು ಬೇರೆ ಬೇರೆ ತಳಿ ತಳಿಗಳು ಹೇಳ್ತಾರ, ಪೂರ್ಣಿಮಾ, ಗಲಾಟೆ, ಚೀನಾ ವೈಟು, ಹೀಗೆ ಅನೇಕ ತಳಿಗಳು ಹೇಳ್ತಾರ. ಅವು ತಳಿಗಳು ಏನಪ್ಪ ಅಂದ್ರೆ ಆ ಅವು ಮುಂಗಾರು ಅಂದ್ರ ಪೂರ್ವ ದಿಕ್ಕಿನಿಂದ ಗಾಳಿ ಬೀಸಿದಾಗ ಹೂಗಳು ಅರಳುತ್ತೆ. ನೋಡ್ರಿ, ನಮ್ಗೆ ಎಷ್ಟೋ ಇದು ಒಂದು ಸೈಂಟಿಫಿಕ್ ರೀಸನ್ ನಮ್ಗೆ ಎಷ್ಟೋ ಜನಕ್ಕೆ ಗೊತ್ತಿರಲ್ಲ. ಅದು ಪೂರ್ವ ದಿಕ್ಕಿಂದ ಗಾಳಿ ಬಿಟ್ಟಾಗ ಈ ಹೆಚ್ಚಾನೆಚ್ಚು ಬೀಸುವುದು ನಮಗೆಲ್ಲ ಪಶ್ಚಿಮ ದಿಕ್ಕಿನ ಕಡೆಯಿಂದ ಬೀಸ್ತಿರ್ತಾವು, ಅಥವಾ ನೈಋತ್ಯ ಮತ್ತು ವಾಯು ದಿಕ್ಕಿನಲ್ಲೇ ಅದು ಜಾಸ್ತಿ ಗಾಳಿ ಬೀಸುತ್ತೆ. ಆ ಸಂದರ್ಭದಲ್ಲಿ ನಮಗೆಲ್ಲಾ ಹೂಗಳು ಅರಳ್ತಾವ. ಇವು ಬೇರೆ ಇವೆಲ್ಲ ಹೂ ಅರಳ್ತಾವ ಅಂದ್ರೆ ಸೇಂಟ್ ವೈಟ್ ಒಳ ಅರಳುತ್ತೆ, ಬಟ್ ಉಳಿದಂತ ಹೂಗಳದಲ್ಲ ಅವು ಅರಳೋದಿಲ್ಲ. ಅದು ಏನಿದ್ರು ಪೂರ್ವ ಕಡೆ ಮಾತ್ರ, ಅದು ಈಶಾನ್ಯ ಮತ್ತು ಆಗ್ನೇಯ ದಿಕ್ಕಿನ ಕಡೆಯಿಂದ ಗಾಳಿ ಬೀಸಿದಾಗ ಮಾತ್ರ ಅರಳುತ್ತೆ. ಹಿಂಗ ಈ ಟೈಮ್ ಹೂ ಬಿಡುತ್ತಲ್ಲ, ಆ ಟೈಮ್ನಾಗ ನಮ್ಗೆ ಒಳ್ಳೆ ರೇಟ್ ಸಿಗ್ಬೋದು ಅನ್ನೋ ಆಸೆಕ ಈ ಥರ ಲೈಟ್ ಹಾಕ್ಕೊಂಡು ನಾನು ಏನು ಮಾಡ್ತೀನಿ, ಪ್ರಯತ್ನ ಮಾಡೀನಿ. ಇದು ಈ ಹೊಸ ಪ್ರಯತ್ನ ಈಗ ನಮ್ಮ ಗದಗ ಜಿಲ್ಲೆಯಲ್ಲಿ ಲಕ್ಕುಂಡಿ ಭಾಗದ ಒಬ್ಬ ರೈತರು ಮಾಡ್ಯಾರ, ನಾನೊಬ್ಬ ಮಾಡ್ಕೊಂಡೀನಿ. ಈ ರಿಸಲ್ಟ್ ಏನಾರು ಸಕ್ಸಸ್ ಆದ್ರೆ ಪ್ರತಿಯೊಬ್ಬ ರೈತರನ್ನ ಈ ಸೈಂಟ್ ವೈಟ್ ಸ ಸೇವಂತಿಗೆ ಬೆಳಿತೀವಿ. ಜೊತೆಗೆ ಈ ಸೈಂಟ್ ವೈಟ್ ಚಿತ್ರದುರ್ಗದಿಂದ ನರ್ಸರಿ ಮುಖಾಂತರ ನಾವು ತಂದೀವಿ. ಅದು ಸಾಲಿನ ಸಾಲು ಒಂದು ಮೂರು ಅಡಿ, ಗಿಡದ ಗಿಡಕ್ಕೆ ಒಂದು ಒಂದೊಂದು ಅಡಿಯಷ್ಟು ನಾವು ಅಂತರದಲ್ಲಿ, ಮತ್ತು ಈ ಥರ ನಾವು ನೂರ ಎಂಬತ್ತು ಲೈಟ್ಗಳನ್ನು ನಾವು ಹಾಕ್ಕೊಂಡಿವಿ ಅಂತ ಹೇಳ್ತಾರೆ. ಈ ಮಾಹಿತಿ ನಿಮಗೆ ಇಷ್ಟ ಆದ್ರೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದ. ಹ್ಮ್
ಒಂದಿನ ಅಲ್ಲಿ ಹೆಚ್ಚಿಗೆ ಆಕೈತಿ, ಒಂದಿನ ಇಲ್ಲಿ ಹೆಚ್ಚಿಗೆ ಆಕೈತಿ, ಒಂದಿನ ಗದಿನಾಗ ಹೆಚ್ಚಿಗೆ ಆಕೈತಿ.
ಹ್ಮ್ ಹ್ಮ್
ಹಂಗ ನಿಖರವಾಗಿ ಎಲ್ಲಿ ಸಿಗಂಗಲ್ಲ.
ಎಲ್ಲ ಈಗ ಹೆಂಗೆ ಕೆ ಜಿ ರೀ?
ಈಗ ನೂರು ರೂಪಾಯಿಲಿದ್ದ ಐವತ್ತು ರೂಪಾಯಿ ಮಟನ ಐತೆ.
ಹಾಂ ಸರ್.